ನಮಸ್ಕಾರ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದನ್ ನೋಡ್ರಿ. ಇವತ್ತು ಬೆಳಗ್ಗೆ ಎದ್ದನ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ. ಬೆಳಗ್ಗೆಯಿಂದನ ಕ್ಲೀನಿಂಗ್ ಸ್ಟಾರ್ಟ್ ಆಗೈತಿ. ಮ ಎದ್ದ ತಕ್ಷಣ ಮೊದಲು ತಿಂಡಿ ಮಾಡ್ಕೊಂಡು ಎಲ್ಲರೂ ತಿಂದ್ವಿ. ತಿಂಡಿ ತಿಂದಾದ್ಮೇಲೆ ಹಾಸಿಗೆ ಎಲ್ಲ ಇದ್ವು. ಹಾಸಿಗೆ ಎಲ್ಲ ಬೆಡ್ಶೀಟು, ಅವು ದಿಂಬಿನ ಕವರು ಅವನ್ನೆಲ್ಲನೂ ವಾಶ್ ಮಾಡಿ ಮೇಲ್ಗಡೆ ಒಣ ಹಾಕಿ ಬಂದೀನಿ. ಇವತ್ತು ಸ್ವಲ್ಪ ಬಿಸಿಲಿತ್ತು, ಅದಕ್ಕೆ ಮೇಲ್ಗಡೆ ಎಲ್ಲ ಒಣ ಹಾಕಿ ಬಂದು ಇಲ್ಲಿ ಎಲ್ಲ ಧೂಳೆಲ್ಲ ತಕ್ಕೊಳಕತ್ತೀನಿ. ಜಾಸ್ತಿ ಎಲ್ಲ ಧೂಳೇನು ಕಟ್ಟಿರಲಿಲ್ಲ, ಜಾಡೇನು ಕಟ್ಟಿರಲಿಲ್ಲ. ಯಾಕಂದ್ರೆ ನಾನು ವಾರ ಕ್ಲೀನ್ ಮಾಡ್ಕೋತಾ ಇರ್ತೇನೆ ಮನಿನ. ಯಾವಾಗಲೂ ನೀಟಾಗಿರ್ತೈತೆ ನಮ್ಮ ಮನೆ, ಅಷ್ಟೇನು ಧೂಳು ಗಲೀಜು ಆ ಥರ ಏನಾಗಿರಲ್ಲ. ಇವಾಗ ಯಾಕೆ ಕ್ಲೀನ್ ಮಾಡಕತ್ತೀನಿ ಅಂತಂದ್ರೆ ನಮ್ಮ ಮನ್ಯಾಗ ನಮ್ಮ ಮನೆಯವ್ರ ಕಾಕಾರು ತೀರ್ ಹೋಗಿದ್ರು. ಅದಕ್ಕೋಸ್ಕರ ಒಂಬತ್ತು ದಿನದೊಳಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ಮಾಡಾಕತ್ತೀನಿ ಇವಾಗ. ಆದ್ರೆ ನಾನು ಎಷ್ಟೇ ಕ್ಲೀನ್ ಮಾಡ್ಕೊಂಡ್ರು ಇಲ್ಲಿ ನೋಡ್ಬೋದು ಹೆಂಗೆ ಸಣ್ಣಂದು ಧೂಳು ಬಂದು ಕೂತಿರ್ತೈತೆ ಅಂದ್ರೆ, ವಾರಕ್ಕೊಮ್ಮೆ ಕ್ಲೀನ್ ಮಾಡ್ತಿರ್ತಾನೆ, ಆದರೂ ಸಣ್ಣಗಿರ್ತೈತಲ್ರಿ ಧೂಳು, ಅದು ಬಂದು ಕೂತ್ಬಿಟ್ಟಿರ್ತೈತಿ ಕಿಟಕಿ ಮೇಲೆ, ಟಜರಿ ಮೇಲೆ, ರಾಟಿ ಮೇಲೆ ಕೂತಿರ್ತೈತಿ. ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾನ ಇರ್ತಾನೆ. ನಾನಂತರೂ ವಾರ ಕ್ಲೀನ್ ಮಾಡ್ತಾನೆ, ಯಾಕಂದ್ರೆ ಸಣ್ಣ ಮಕ್ಳದರ, ಅದಕ್ಕೋಸ್ಕರ ಡಸ್ಟ್ ಅಲರ್ಜಿ ಎಲ್ಲ ಆಗಿಬಿಡ್ತೈತಿ ಅಂದು ಆದಷ್ಟು ಮನೆ ಕ್ಲೀನಾಗಿ ಇಟ್ಕೊಂಡಿರ್ತೇನೆ ನಾನು. ಇವತ್ತು ಕೂಡ ಎಲ್ಲ ಸ್ವಚ್ಛ ಮಾಡ್ಕೊಳಕತ್ತಿದ್ದೆ ಮನೆ ಎಲ್ಲ. ಯಾಕಂದ್ರೆ ಒಂಬತ್ತು ದಿನದೊಳಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ಎಲ್ಲರೂ ಕ್ಲೀನ್ ಮಾಡಕತ್ತೀನಿ. ಇದು ಎರಡು ದಿನದ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಒಂದೇ ದಿನಕ್ಕೆ ಇದನ್ನೆಲ್ಲ ಮಾಡಿದ್ರಪ್ಪ ಅಂದ್ರೆ ಸುಸ್ತಾಗಿಬಿಡ್ತೈತೆ ನನಗೆ ಅಂತಂದು ಮೊದಲನೇ ದಿನ ನಾನು ಇವತ್ತು ಇವಾಗೇನು ತೋರ್ಸಾತ್ತೀನಿ, ಇವತ್ತಿನ ದಿನ ನಾನು ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆಗಳೆಲ್ಲ ಒಗೆದು ಮೇಲ್ಗಡೆ ಒಣ ಹಾಕಿದ್ದೆ. ಸಂಜೆ ಅನ್ನೋ ಅಷ್ಟೊತ್ತಿಗೆ ಒಣಗ್ತಾವಂತಂದು. ಅದಾದಮೇಲೆ ಮನೆಯೆಲ್ಲ ಧೂಳೆಲ್ಲ ತಕ್ಕೊಂಡು ಬಂದು ಹಾಲು ರೂಮು ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಯಾಕಂದ್ರೆ ಹಾಲು ರೂಮು ಕ್ಲೀನ್ ಮಾಡೋಕ್ಕೆಲ್ಲ ಜಾಸ್ತಿ ಎಲ್ಲ ಟೈಮ್ ಹಿಡಿಯಂಗಿಲ್ಲ, ಅಷ್ಟೊಂದೇನು ಸಾಮಾನು ಇರಲ್ಲಲ್ಲ, ಅದನ್ನ ಇದನ್ನು ಒರೆಸೋದಿರಲ್ಲ. ಸ್ವಲ್ಪ ಕಿಟಕಿ ಎಲ್ಲ ಒರೆಸ್ಕೊಳ್ಳೋದು, T V stand, T V ಟಜರಿ ಇಷ್ಟ ಇರೋದು, ಅದನ್ನೆಲ್ಲ ಒರೆಸ್ಕೋಬೋದು. ಸ್ವಲ್ಪ ಸ್ವಿಚ್ ಬಾಕ್ಸು ಅಂಥದ್ದೆಲ್ಲ ಒರೆಸ್ಕೊಂಡೆ ನಾನು. ಅಷ್ಟೇನು ಟೈಮ್ ಹಿಡಿಯಂಗಿಲ್ಲ ಹಾಲು ರೂಮು ಕ್ಲೀನ್ ಮಾಡೋದು. ಅದಕ್ಕೋಸ್ಕರ ಇವತ್ತು ಹಾಸಿಗೆ ಕೂಡ ಎಲ್ಲ ಒಗೆದು ಹಾಕಿದೆ. ಅದಾದಮೇಲೆ ಹಾಲು ರೂಮು ಇವತ್ತಿನ ದಿನ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ದಿನಕ್ಕೆ ನಾನು ಅಡುಗೆ ಮನೆ ಕ್ಲೀನ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಯಾಕಂದ್ರೆ ಅಡುಗೆ ಮನೆ ಕ್ಲೀನ್ ಮಾಡೋದು ಭಾಳ ಟೈಮ್ ಹಿಡಿತೈತಿ. ಅದಕ್ಕೋಸ್ಕರ ಒಂದೇ ದಿನ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಬೇಡ ಅಂದ್ಕೊಂಡು ಈ ಥರ ಡಿವೈಡ್ ಮಾಡ್ಕೊಂಡಿದ್ದೆ ನಾನು. ಇಲ್ಲ ಅಂದ್ರೆ ನನ್ನ ಚಿಕ್ಕ ಮಗಳನ್ನ ಇಟ್ಕೊಂಡು ಕೆಲಸ ಮಾಡೋದು ಭಾಳ ಕಷ್ಟ ಆಕೈತಿ, ಯಾಕಂದ್ರೆ ಭಾಳ ಕಾಡಿಸ್ತಿರ್ತಾಳೆ. ಅದಕ್ಕೋಸ್ಕರ ನಾನು ಆದಷ್ಟು ಈಸಿಯಾಗಿ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಪ್ಲ್ಯಾನ್ ಮಾಡ್ಕೋತೀನಿ. ಒಟ್ಟಿಗೆ ಮಾಡೋಕೆ ಹೋದ್ರೆ ನನಗೂ ಕಷ್ಟ ಆಗ್ತೈತಿ. ಆಕಿನ ನಿಭಾಯಿಸ್ಕೊಂಡು ನಾನು ಕೆಲಸ ಮಾಡೋದು ಅಷ್ಟು ಈಸಿ ಆಗಿಲ್ಲ. ಯಾಕಂದರೆ ಇನ್ನೂ ಆಕೆ ಎರಡು ವರ್ಷದಕ್ಕೆ ಅದಾಳ, ಭಾಳ ಕಾಡಿಸ್ತಾಳೆ ನನ್ನ. ಅದಕ್ಕೋಸ್ಕರ ಅವಳಿಗೂ ಟೈಮ್ ಕೊಡ್ಬೇಕು, ಈ ಕಡೆ ಮನೆ ಕೆಲಸನೂ ಮಾಡ್ಕೋಬೇಕು. ಹಾಗಾಗಿ ನಾನು ಎಷ್ಟು ಸಾಧ್ಯನೋ ಅಷ್ಟು ಪ್ಲ್ಯಾನ್ ಮಾಡಿಕೊಂಡು ನಾನು ಮನೆ ಕೆಲಸಗಳನ್ನು ಮಾಡ್ಕೋತೀನಿ ಯಾವಾಗಲೂ. ಹಂಗೆ ಅಡುಗೆ ಮನೆ ಕೂಡ ಕ್ಲೀನಾಗೇ ಐತಿ, ಏನು ಅಷ್ಟೊಂದು ಏನು ಧೂಳಾಗಿಲ್ಲ. ಯಾಕಂದ್ರೆ ನಾನು ವೀಕ್ಲಿಗೆ ಒಂದು ಸಲ ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೋತಿರ್ತೇನೆಲ್ಲ ನಾನು ಡೈಲಿ ರುಟೀನ್ನಾಗ. ಹಾಗಾಗಿ ಅಷ್ಟೊಂದು ಏನು ಧೂಳಾಗಿರಲ್ಲ. ಆದರೂ ಸಾಮಾನು ಜಾಸ್ತಿ ಇರ್ತಾವಲ್ಲ ಅಲ್ಲಿ ಅಡುಗೆ ಮನ್ಯಾಗ, ಅಂದ್ರೆ ಪಾತ್ರೆ ಸಾಮಾನು ಅವೆಲ್ಲ ಇರ್ತಾವಲ್ಲ, ಡಬ್ಬಿ ಅವು ಅವನ್ನೆಲ್ಲ ತೆಗೆದು ಕ್ಲೀನ್ ಮಾಡೋಕೆ ಟೈಮ್ ಹಿಡಿತೈತಿ. ಅದಕ್ಕೋಸ್ಕರ ಅಡುಗೆ ಮನೆನ ಸಪ್ರೇಟಾಗಿ ಒಂದಿನ ಇಟ್ಕೊಂಡೀನಿ, ನೀಟಾಗಿ ಕ್ಲೀನ್ ಮಾಡಿದ್ರಾಯ್ತು ಅಂತಂದು. ಈ ರೀತಿ ಏನಾದರೂ ಇದ್ದಾಗ ಮನೆ ಎಲ್ಲ ಮನೆ ಪೂರ್ತಿ ಕ್ಲೀನ್ ಮಾಡಬೇಕು ಅಂತ ಬಂದಾಗ ನಮಗೆ ಎಷ್ಟು ಈಸಿ ಆಕತಿ ಅಂದ್ರೆ, ನಾವು ವೀಕ್ಲಿ ಕ್ಲೀನಿಂಗು ಮಂತ್ಲಿ ಕ್ಲೀನಿಂಗು ಅದನ್ನೆಲ್ಲ ಮಾಡ್ಕೊಂಡು ಇಟ್ಕೊಂಡ್ರಪ್ಪ ಅಂದ್ರೆ ಒಟ್ಟಿಗೆ ಈ ಥರ ಏನಾದರೂ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂದಾಗ ಬಹಳ ಹೆಲ್ಪ್ ಆಕ್ಕತಿ. ನನಗಂತೂ ಈ ಟಿಪ್ಸ್ನ ಫಾಲೋ ಮಾಡಕತ್ಮೇಲೆ ಅಂತೂ ನನಗೆ ಮನೆ ಕ್ಲೀನ್ ಮಾಡೋದು ಹೆವಿ ಅನ್ಸೋದೇ ಇಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ನಮ್ಮ ಮನೆ ಯಾವಾಗಲೂ ಕ್ಲೀನಾಗಿರ್ತೈತಿ, ಬೇಗ ಬೇಗ ಮಾಡ್ಕೊಂಡು ಬಿಡ್ಬೋದು. ಅದಕ್ಕೋಸ್ಕರ ನಾನು ಮಿಸ್ ಮಾಡೋಕ್ಕೆ ಹೋಗಲ್ಲ. ಅಟ್ಲೀಸ್ಟ್ ಒಂದು ವಾರ ಏನಾದರೂ ಮಿಸ್ ಮಾಡಿದ್ರು ನೆಕ್ಸ್ಟ್ ವೀಕ್ ಆದರೂ ಕ್ಲೀನ್ ಮಾಡ್ಕೋತಿರ್ತೀನಿ ಮನೇನ. ನನಗೆ ಹೆವಿ ಆಗಬಾರ್ದು, ಹಬ್ಬ ಏನಾದರೂ ಬಂದಾಗ ಕ್ಲೀನ್ ಮಾಡೋ ಮುಂದೆ ಜಾಸ್ತಿ ಕಷ್ಟ ಆಗಬಾರ್ದು ಅಂತಂದು ಯಾವಾಗಲೂ ನಾನು ನೀಟಾಗಿ ಇಟ್ಕೊಳಕ ಟ್ರೈ ಮಾಡ್ತಿರ್ತೀನಿ. ಇವಾಗ ನೋಡ್ಬೋದು ಅಡುಗೆ ಮನೆಯಾಗೆಲ್ಲ ಪಾತ್ರೆ ಎಲ್ಲ ತೆಗೆದು ಕ ತೊಳೆದು ಇಟ್ಟೇನಿ ಇಲ್ಲಿ ಒಂದು ಸೈಡು. ಡೈಲಿ ಯೂಸ್ ಮಾಡ್ತಿರ್ತಾವಲ್ಲ ಆ ಪಾತ್ರೆ ಎಲ್ಲ ತೊಳೆದು ಈ ಕಡೆ ನೀರೆಲ್ಲ ಇಳೀಲಿ ಅಂತಂದು ಒಂದು ಸೈಡ್ ಇಟ್ಟು ಈ ಕಡೆ ಸೆಲ್ಫ್ ಎಲ್ಲ ಒರೆಸ್ಕೋಬೇಕು. ಇವಾಗ ಅಡುಗೆ ಮನೆ ಸೆಲ್ಫ್ ಎಲ್ಲ ಒರೆಸ್ಕೊಂಡು ಟೈಲ್ಸ್ ಎಲ್ಲ ಒರೆಸ್ಕೋಬೇಕು. ಹಂಗೆ ಈ ಬಾಕ್ಸ್ಗಳ್ನೆಲ್ಲ ನಾನು ಇಲ್ಲಿ ತೊಳೆಯಕತ್ತಿಲ್ಲ, ಅವನ್ನೆಲ್ಲ ತೆಗೆದು ಹಂಗೆ ಸೋಪಿನ ನೀರಿನ್ಯಾಗ ಒರೆಸ್ಕೊಂಡ್ರಾಯ್ತು ಅಂತ ಅಂದ್ಕೊಂಡೆ. ಯಾಕಂದ್ರೆ ನಾನು ರೀಸೆಂಟಾಗಿ ಈಗ ಒಂದು ತಿಂಗಳದ ಹಿಂದೆ ಈ ಬಾಕ್ಸ್ಗಳನ್ನೆಲ್ಲ ಗ್ರಾಸರಿ ಎಲ್ಲ ಖಾಲಿ ಮಾಡಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಅದೇನು ಗಲೀಜಾಗಿರಲಿಲ್ಲ. ಈಗ ಅನಿವಾರ್ಯ ಮನೆಯೆಲ್ಲ ಕ್ಲೀನ್ ಮಾಡಲೇಬೇಕಲ್ಲ, ಹಂಗೆ ಬಿಡೋದು ಬೇಡ ಅಂತಂದು ಸ್ವಲ್ಪ ಸೋಪಿನ ನೀರಿನ್ಯಾಗ ಒರೆಸ್ಕೊಳಕತ್ತೀನಿ. ಫಸ್ಟ್ ಏನು ಮಾಡ್ತೇನೆ ಅಂದ್ರೆ ನಾನು ಈ ಬಾಕ್ಸ್ನೆಲ್ಲ ತಗಂದು ಕೆಳಗಡೆ ಇಳಿಸ್ಕೊಂಡು ಸೋಪಿನ ನೀರಿನ್ಯಾಗ ಮೊದಲು ಒರೆಸ್ಕೋತೀನಿ ಈ ಬಾಕ್ಸ್ಗಳನ್ನು. ಅದಾದಮೇಲೆ ಕ್ಲೀನಾಗಿರೋ ನೀರಿನ್ಯಾಗ ನಾನು ನೀ ಇನ್ನೊಂದು ಸಲ ಈ ಬಾಕ್ಸ್ಗಳನ್ನೆಲ್ಲ ನೀಟಾಗಿ ಒರೆಸಿ ಅದಾದಮೇಲೆ ಒಂದು ಒಣ ಬಟ್ಟೆ ತಗೊಂಡು ಒರೆಸ್ಬಿಡ್ತೀನಿ. ಅದು ಕಲಿ ಕಲಿ ಆಗಂಗಿಲ್ಲ ಈ ಥರ ಮಾಡೋದ್ರಿಂದ. ಯಾಕಂದ್ರೆ ನಾವು ಸೋಪಿನ ಪುಡಿ ನೀರಿನ್ಯಾಗ ಒರೆಸಿರ್ತವಲ್ಲ, ಅದು ಕಲಿ ಕಲಿ ಆಗಿಬಿಡ್ತೈತಿ ನಾವು ಹಸಿ ಹಂಗೆ ಬಿಟ್ಬಿಟ್ರಪ್ಪ ಅಂದ್ರೆ. ಒಂದು ಒಣ ಬಟ್ಟೆಲೇ ನೀಟಾಗಿ ಒರೆಸ್ಕೊಂಬಿಟ್ರೆ ಈಗಿನ ತೊಳೆದಾರೇನೋ ಅನ್ನಂಗೆ ಪಳ ಪಳ ಅಂತ ಹೊಳಿತಾ ಇರ್ತಾವೆ ಬಾಕ್ಸ್ಗಳು. ಅದಕ್ಕೋಸ್ಕರ ನಾನು ಯಾವಾಗಲೂ ಈ ಥರ ಟಿಪ್ಸ್ನ ಫಾಲೋ ಮಾಡ್ತಿರ್ತೀನಿ. ಮತ್ತು ಏನಪ್ಪ ಅಂದ್ರೆ ನಾನು ಹಬ್ಬ ಬಂದಾಗ ಮಾತ್ರ ಈ ಬಾಕ್ಸ್ಗಳನ್ನು ಕ್ಲೀನ್ ಮಾಡ್ಕೊಳ್ಳೋದು, ವಾಶ್ ಮಾಡ್ಕೊಳ್ಳೋದು ಆ ಥರ ಮಾಡೋಕ್ಕೋಗಲ್ಲ. ಇವಾಗ ಉದಾಹರಣೆಗೆ ಸಕ್ಕರೆ ಏನಾದರೂ ಖಾಲಿ ಆಗೈತಿಯಪ್ಪ ಅಂದ್ರೆ ನಾನು ಅದಕ್ಕೆ ಮತ್ತೆ ಸಕ್ಕರೆನ ರೀಫಿಲ್ ಮಾಡ್ಕೊಂಡು ಬಿಡೋಲ್ಲ. ಆ ಬಾಕ್ಸ್ನ ಮೊದಲು ನಾನು ತೊಳಿತೀನಿ. ಯಾಕಂದ್ರೆ ಅದ್ರಾಗ ಸಕ್ಕರೆ ಖಾಲಿ ಆಗಿರ್ತೈತಲ್ಲ, ಆ ಬಾಕ್ಸಕ್ಕೆ ತೊಳೆದು ಅದನ್ನು ಒಣಗಿಸಿ ಅದಾದಮೇಲೆ ಅದಕ್ಕೆ ಸಕ್ಕರೆನ ರೀಫಿಲ್ ಮಾಡ್ಕೋತೀನಿ. ಇದೇ ಥರ ಎಲ್ಲ ಡಬ್ಬಿಗೊಳಗೆ ಏನೇನು ಪದಾರ್ಥಗಳು ಖಾಲಿಯಾಗಿರ್ತವೋ ಅವನ್ನ ವಾಶ್ ಮಾಡಿಕೊಂಡು ಅದಾದಮೇಲೆ ಅವನ್ನ ರೀಫಿಲ್ ಮಾಡ್ಕೋತೀನಿ. ಬೇಳೆ ಆಗಿರಲಿ, ರವೆ ಆಗಿರಲಿ, ಅವಲಕ್ಕಿ ಆಗಿರಲಿ, ಚಹಾ ಪುಡಿ ಆಗಿರಲಿ, ಯಾವುದೇ the box ಆಗಲಿ ಖಾಲಿ ಆಗಿರ್ತಾವಲ್ಲ, ಅವಾಗ ನಾನು ಒಂದು ಸಲ ವಾಶ್ ಮಾಡ್ಕೊಂಡು ಬಿಡ್ತೀನಿ. ಈ ಥರ ಮಾಡೋದ್ರಿಂದ ನಾವು ಹಬ್ಬ ಏನಾದರೂ ಫಂಕ್ಷನ್ನು ಅದು ಬಂದಾಗ ಅಷ್ಟೇ ಅಷ್ಟು ಸಾಮಾನು ತಕ್ಕೊಂಡು ಕ್ಲೀನ್ ಮಾಡೋ ಅವಶ್ಯಕತೆನೇ ಇರಲ್ಲ. ಯಾಕಂದ್ರೆ ಯಾವಾಗಲೂ ನಾವು ಕ್ಲೀನ್ ಮಾಡ್ಕೋತಾನೆ ಇರ್ತವೆಲ್ಲ, ಖಾಲಿ ಆದಾದಾಗ ಎಲ್ಲನೂ ಚೆನ್ನಾಗೇ ಇರ್ತವೆ ಬಾಕ್ಸ್ಗಳು. ಈ ಥರ ಏನಾದರೂ ಸೋಪಿನ ಪುಡಿ ನೀರಿನ್ಯಾಗ ಒಂದು ಸಲ ನೀಟಾಗಿ ಒರೆಸ್ಕೊಂಡು ಇಟ್ಕೊಂಡ್ಬಿಟ್ರಪ್ಪ ಅಂದ್ರೆ ಹಬ್ಬ ಗಿಬ್ಬ ಬಂದಾಗ ನೀಟಾಗೇ ಇರ್ತವೆ. ಯಾಕಂದ್ರೆ ನಾವು ತೊಳೆದಿರ್ತವಲ್ರಿ, ಖಾಲಿ ಆದಾದಂಗೆಲ್ಲ ಬಾಕ್ಸ್ಗಳ್ನೆಲ್ಲ ನೀಟಾಗಿ ತೊಳೆದಿರ್ತವೆಲ್ಲ, ನಮಗೆ ಗೊತ್ತಿರ್ತೈತಿ ಎಲ್ಲ ಕ್ಲೀನಾಗ ಅದಾವು ಅಂತಂದು ಮೇಲ್ ಮೇಲೆ ಒರೆಸ್ಕೊಂಡ್ರೆ ಸಾಕಾಗ್ತೈತಿ. ಈ ಥರ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋವಾಗ ಇದು ಅಂತ್ರ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗೈತೆ ನೋಡ್ರಿ ನನಗೆ. ಈಗ ಉಪ್ಪು ಗಿಪ್ಪು ಖಾಲಿ ಆದ್ರಪ್ಪ ಅಂದ್ರೆ, ಖಾರ ಪುಡಿ ಖಾಲಿ ಆತಪ್ಪ ಅಂದ್ರೆ ಅದನ್ನು ಕೂಡ ಇದೇ ಥರ ಮಾಡ್ಕೋತೀನಿ ನಾನು. ಅದನ್ನು ಖಾಲಿ ಆದ ತಕ್ಷಣ ವಾಶ್ ಮಾಡ್ಕೊಂಡು ಅದಾದಮೇಲೆ ಅದಕ್ಕೆ ರೀಫಿಲ್ ಮಾಡ್ತೀನಿ. ಈಗ ಈ ಥರ ಮಾಡೋದ್ರಿಂದ ನನಗೆ ಮನೆ ಪೂರ್ತಿ ಕ್ಲೀನ್ ಮಾಡೋದು ಈ ಥರ ಇದ್ದಾಗ ನನಗೆ ಭಾಳ ಹೆಲ್ಪ್ ಆಕತಿ. ಸ್ವಲ್ಪ ಒರೆಸ್ಕೊಂಡ್ಬಿಟ್ರೆ ಆ ಬಾಕ್ಸ್ಗಳ್ನ ಸಾಕು, ಯಾಕಂದ್ರೆ ನಾವು ಕ್ಲೀನ್ ಮಾಡ್ಕೋತಾ ಇರ್ತವೆಲ್ಲ ಹೆಂಗಿದ್ರು ಖಾಲಿ ಆದಾದಾಗ ಅಂದ್ಕೊಂಡು ಈ ಥರ ಎಲ್ಲ ಮಾಡ್ತಿರ್ತೀನಿ. ಹಂಗೆ ಈ ಟೈಲ್ಸ್ ಎಲ್ಲ ನೀಟಾಗಿ ಕಲಿಗಿಲಿ ಏನಾದರೂ ಇದ್ರಪ್ಪ ಅಂದ್ರೆ ಹೋಗ್ಬೇಕಂದ್ರೆ ನಾನು ಸ್ವಲ್ಪ ಶಾಂಪೂ ಹಾಕ್ಕೋತೀನಿ. ಸೋಪಿನ ಪುಡಿ ಶಾಂಪೂ ಹಾಕಿ ಈ ಟೈಲ್ಸ್ಗಳನ್ನೆಲ್ಲ ಒರೆಸ್ಕೋತೀನಿ. ಒಂದು ಸಲ ಒರೆಸ್ಕೊಂಡು ಅದಾದಮೇಲೆ ಕ್ಲೀನಾಗಿರೋ ನೀರು ತಗೊಂಡು ಇನ್ನೊಂದು ಸಲ ಎಲ್ಲ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ ಟೈಲ್ಸ್ಗಳನ್ನ. ಇನ್ನೇನು ಹಾಕಂಗಿಲ್ಲ ನಾನು. ಒಂದೊಂದು ಸಲ ವಿಮ್ ಜೆಲ್ ಎಲ್ಲ ಹಾಕಿ ಒರೆಸ್ತಿರ್ತೀನಿ ಇದ್ರಪ್ಪ ಅಂದ್ರೆ. ಜಾಸ್ತಿ ನಾವು ವಿಮ್ ಜೆಲ್ ಬಳಸಲ್ಲ, ಅದಕ್ಕೋಸ್ಕರ ನಾನು ಶಾಂಪೂ ಹಂಗೆ ಸೋಪಿನ ಪೌಡ್ರ ಹಾಕಿ ನೀಟಾಗಿ ಟೈಲ್ಸ್ನೆಲ್ಲ ಒರೆಸ್ಕೊಂಡ್ಬಿಡ್ತೀನಿ, ಕ್ಲೀನ್ ಆಗಿಬಿಡ್ತಾವೆ. ಆದಷ್ಟು ನಾನು ಈ ಥರ ಯಾವಾಗಲೂ ಸದಾ ಅಡುಗೆ ಮನೆ ಕ್ಲೀನಾಗಿ ಇಟ್ಕೊಳ್ತಿರ್ತಾನಲ್ಲ, ಏನು ಕಲೆ ಅಂತೂ ಏನೇನು ಆಗೇ ಇಲ್ಲ ನಮ್ಮ ಅಡುಗೆ ಮನೆಯಾಗ. ಟೈಲ್ಸ್ಗಳು ನೀವು ನೋಡ್ಬೋದು ಎಲ್ಲ ಕ್ಲೀನಾಗೇ ಐತೆ. ಒಂದು ಸಲ ಹಿಂಗೆ ಒರೆಸ್ಕೊಂಬಂದ್ಬಿಟ್ರೆ ಸಾಕು, ಕೈಯ ಹಿಡಿಯಂಗಿಲ್ಲ ಅಡುಗೆ ಮನೆ ಕ್ಲೀನ್ ಮಾಡೋದು. ಏನು ಈ ಸಾಮಾನುಗಳ್ನೆಲ್ಲ ಎತ್ತಿಡೋದು ತೆಗೆದಿಡೋದು ಇದನ್ನು ಮಾತ್ರ ಕೈ ಹಿಡಿಯೋದು, ಇನ್ನೇನು ಕ್ಲೀನಾಗಿ ಐತಿ ಮನೆಯೆಲ್ಲ. ಇವೆಲ್ಲ ಒರೆಸಿದ್ದಾದ್ಮೇಲೆ ಕ್ಲೀನಾಗಿ ಎಲ್ಲ ಜೋಡಿಸಿಟ್ಟೆ ನಾನು. ನೋಡ್ಬೋದು ಯಾವ ಥರ ಕಾಣಕತ್ತೇವೆ ಅಂತಂದು. ಎಲ್ಲ ಸ್ಟೀಲ್ ಬಾಕ್ಸ ತಗೊಂಡ್ಬಿಟ್ಟೇನ್ರಿ. ಫಸ್ಟಿಗೆಲ್ಲ ಪ್ಲಾಸ್ಟಿಕ್ ಬಾಕ್ಸ್ ಎಲ್ಲ ಯೂಸ್ ಮಾಡ್ತಿದ್ದೆ ನಾನು. ಪ್ಲಾಸ್ಟಿಕ್ನಾಗೆಲ್ಲ ಸ್ಟೋರ್ ಮಾಡೋದು ಗ್ರಾಸರಿ ಸರಿ ಅಲ್ಲ ಅಂತ ಅಂತಾರಲ್ಲ, ಅದಕ್ಕೋಸ್ಕರ ಬೇಡ ಅಂತಂದು ಎಲ್ಲ ತೆಗೆದು ಹೊಸದು ಈಗ ಇವಾಗಂತೂ ಫುಲ್ ಸ್ಟೀಲ್ ಬಾಕ್ಸ ತಗೊಂಡ್ಬಿಟ್ಟೇನಿ ಪ್ರತಿಯೊಂದಕ್ಕೂ. ಈ ಕಡೆ ಸ್ವಲ್ಪ ಏನು ಪಾತ್ರೆಗಳು ಡೈಲಿ ಯೂಸ್ ಮಾಡೋ ಪಾತ್ರೆಗಳನ್ನೆಲ್ಲ ಇಟ್ಟಿರ್ತಾನಲ್ಲ, ಆ ಸೆಲ್ಫ್ ಕೂಡ ನೀಟಾಗಿ ಒರೆಸ್ಕೊಂಡೆ. ಈ ಸೆಲ್ಫ್ಗಳ್ನು ಅಷ್ಟೇ ನಾನು ಸೋಪಿನ ಪುಡಿ ನೀರು ಶಾಂಪೂ ಹಾಕಿ ಇಟ್ಕೊಂಡಿರ್ತಾನೆಲ್ಲ, ಆ ನೀರಿನ್ಯಾಗ ಒಂದು ಸಲ ನೀಟಾಗಿ ಒರೆಸ್ಕೊಂಡು ಆಮೇಲೆ ಚೆನ್ನಾಗಿರೋ ನೀರಿನ್ಯಾಗ ಇನ್ನೊಂದು ಸಲ ಒರೆಸ್ಕೊಂಡ್ಬಿಡ್ತೀನಿ, ಕ್ಲೀನ್ ಆಗಿಬಿಡ್ತವೆ ಇವು. ಅದಾದಮೇಲೆ ಎಲ್ಲ ಪಾತ್ರೆಗಳನ್ನ ವಾಶ್ ಮಾಡಿ ನೀರು ಎಲ್ಲ ಇಳೀಲಿ ಅಂತ ಹೊರಗಡೆ ಇಟ್ಟಿದ್ನೆಲ್ಲ ಅವನ್ನೆಲ್ಲ ತಗೊಂಡು ಬಂದು ಇವಾಗ ಜೋಡ್ಸಕತ್ತೀನಿ.
ಪ್ರತಿ ಸರಿ ಅಡುಗೆ ಮನೆ ಕ್ಲೀನ್ ಮಾಡಿದಾಗೂ ನಾನು ಬೇರೆ ಬೇರೆ ಥರ ಜೋಡ್ಸೋಕೆ ಟ್ರೈ ಮಾಡ್ತಾ ಇರ್ತೀನಿ. ಆ ಥರ ಜೋಡಿಸಿದ್ರೆ ನನಗೊಂಥರ ಖುಷಿ ಅನ್ನಿಸ್ತೈತಿ, ಅಡುಗೆ ಮನೆ ಏನೋ ಡಿಫ್ರೆಂಟಾಗಿ ಕಾಣಕತ್ತೈತಿ ಅನ್ನಿಸ್ತೈತಿ. ಎಲ್ಲರೂ ಹಿಂಗೆ ಮಾಡ್ತೀರೇನೋ ಅನ್ಕೋತೀನಿ. ನಾನಂತೂ ಯಾವಾಗಲೂ ಪ್ರತಿ ಸಲ ಅಡುಗೆ ಮನೆ ಕ್ಲೀನ್ ಮಾಡಿದಾಗೂ ಈ ಪಾತ್ರೆ ಸಾಮಾನೆಲ್ಲ ಇಡೋ ಸೆಲ್ಫ್ ಐತಲ್ರಿ, ಅದನ್ನಂತೂ ಬೇರೆ ಬೇರೆ ಥರ ಜೋಡಿಸ್ಕೊಳಕ್ಕೆ ಟ್ರೈ ಮಾಡ್ತಿರ್ತೀನಿ. ಚೆನ್ನಾಗಿ ಕಾಣ್ತತಿನ, ಹಿಂಗೆ ಜೋಡ್ಸಿದ್ರೆ ಚೆನ್ನಾಗಿ ಕಾಣ್ತತಿನ, ಹಂಗೆ ಜೋಡ್ಸಿದ್ರೆ ಚೆನ್ನಾಗಿ ಕಾಣ್ತತಿನ ಅಂತಂದು ನಂಗೆ ಯಾವ ಥರ ಇಷ್ಟ ಆಕ್ಕತಿ ಆ ಥರ ಜೋಡಿಸ್ಕೋತಾ ಇರ್ತೀನಿ. ಹಿಂಗೆ ಅಲ್ರಿ, ಸಣ್ಣ ಸಣ್ಣ ವಿಷಯದಾಗ ಖುಷಿ ಸಿಗ್ತೈತಿ ಈ ಥರ ಅಡುಗೆ ಮನೆ. ಯಾಕಂದರೆ ಎನಿ ಟೈಮ್ ನಾವು ಅಡುಗೆ ಮನೆಗೆ ಟೈಮ್ ಜಾಸ್ತಿ ಸ್ಪೆಂಡ್ ಮಾಡ್ತಿರ್ತೀವಿ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಡುಗೆ ಮಾಡೋದು, ತಿಂಡಿ ಮಾಡೋದು, ಅದಕ್ಕೋಸ್ಕರ ಅಲ್ಲೇ ಜಾಸ್ತಿ ಟೈಮ್ ಕೊಡ್ತಿರ್ತೀವಿ. ನಮಗೆ ಅಡುಗೆ ಮನೆನ ಮೇನ್ ಇಂಟ್ರೆಸ್ಟ್ ಬರ್ಬೇಕು. ನಮಗೆ ಅಡುಗೆ ಮನೆಗೆ ಹೋದ್ರೆ ಅಡುಗೆ ಮಾಡೋಕೆ ಇಂಟ್ರೆಸ್ಟ್ ಬರ್ಬೇಕಂದ್ರೆ ಅಡುಗೆ ಮನೆ ಯಾವಾಗಲೂ ನೀಟಾಗಿರ್ಬೇಕು, ಕ್ಲೀನಾಗಿರ್ಬೇಕು, ನಮಗೆ ಕೈಗೆ ಸಿಗೋ ಹಂಗೆ ಎಲ್ಲ ಸಾಮಾನುಗಳನ್ನು ಜೋಡಿಸ್ಕೊಂಡಿರ್ಬೇಕು. ಹೆಂಗೆ ಬೇಕು ಹಂಗೆ ಇಟ್ಕೊಳೋದು, ಎಲ್ಲಿ ಬೇಕು ಅಲ್ಲಿಡೋದು, ಆ ಥರ ಮಾಡೋದ್ರಿಂದ ಅಡುಗೆ ಮನೆಗೆ ಹೋದ್ರೆ ಅಡುಗೆ ಮಾಡೋಕೆ ಇಂಟ್ರೆಸ್ಟ ಬರೋಲ್ಲ, ಹಂಗಾಗ್ಬಿಡ್ತೈತಿ. ನನಗಂತೂ ಅಡುಗೆ ಮನೆ ಕ್ಲೀನಾಗಿರ್ಬೇಕು ಯಾವಾಗಲೂ. ಆದಷ್ಟು ನನಗೆ ಹೆಂಗೆ ಇಷ್ಟ ಆಗ್ತೈತಿ ಹಂಗೆ ಇಟ್ಕೊಳಕ್ಕೆ ಟ್ರೈ ಮಾಡ್ತಿರ್ತೇನೆ ನಾನು. ಹಾಗೆ ಕ್ಲೀನಿಂಗ್ ಕೆಲಸ ಮುಂದುವರಿಸ್ತಾ ಇವತ್ತಿನ ವಿಷಯಕ್ಕೆ ಬರೋಣ. ತಮ್ನೇಲಲ್ಲೇ ಆಲ್ರೆಡಿ ಹಾಕೇನಿ ನಾನು. ಏನಂತಂದ್ರೆ ಮಕ್ಕಳಿಗೆ ಸುಸಂಸ್ಕೃತಿಯನ್ನು ಹೇಗೆ ಬೆಳೆಸಬೇಕು, ಅವರನ್ನು ಒಳ್ಳೆ ದಾರಿಯಲ್ಲಿ ಹೋಗೋ ಹಂಗೆ ನೋಡ್ಕೊಳ್ಳೋದು ತಂದೆ ತಾಯಿ ಕರ್ತವ್ಯ ಏನು, ಅದ್ರ ಬಗ್ಗೆ ಸ್ವಲ್ಪ ನನಗೆ ಗೊತ್ತಿರೋ ಒಂದು ನಾಲ್ಕು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಏನಪ್ಪ ಅಂದ್ರೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕಲಿಸೋದ್ರ ಮೂಲಕ ಶಿಸ್ತನ್ನು ಕೂಡ ಕಲಿಸ್ಬೇಕಾಗ್ತೈತಿ. ಇದು ಯಾರ ಕಡೆ ಇರ್ತೈತಿ ಅಂದ್ರೆ ಪೇರೆಂಟ್ಸ್ ಕಡೆನ ಇರ್ತೈತಿ. ಶಿಸ್ತನ್ನು ಕಲಿಸೋದು ಟೀಚರ್ಸ್ಗಿಂತ ಹೆಚ್ಚಾಗಿ ಪೇರೆಂಟ್ಸ್ ಕಡೆನ ಇರ್ತೈತಿ. ಇದನ್ನು ಮಕ್ಕಳಿಗೆ ಶಿಸ್ತು ಯಾವ ರೀತಿ ಕಲಿಸೋದು ಅಂತಂದು ಉದಾಹರಣೆಗೆ ಹೇಳ್ಬೇಕು ನಿಮಗೆ. ಏನಪ್ಪ ಅಂದ್ರೆ ಮಕ್ಕಳಿಗೆ ಮೊದಲ ಪಾಠಶಾಲೆ ಮನೆ ಆಗಿರ್ತೈತಿ, ಹಂಗೆ ಮೊದಲ ಗುರು ಅಮ್ಮ ಆಗಿರ್ತಾಳೆ. ಮಕ್ಕಳಿಗೆ ಯಾವಾಗಲೂ ಮೊದಲ ಪಾಠಶಾಲೆ ಮನೆ ಆಗಿರ್ತೈತಿ, ಮೊದಲ ಗುರು ಅಮ್ಮ ಆಗಿರ್ತಾಳೆ. ಇದ್ರ ಅರ್ಥ ಏನಪ್ಪ ಅಂದ್ರೆ ಮಕ್ಕಳು ಹುಟ್ಟಿದಾಗಿದ್ದನೂ ಕಲಿತಾ ಇರ್ತಾರೆ, ಒಂದಲ್ಲ ಒಂದು ವಿಷಯಗಳನ್ನು ಕಲಿತಾ ಇರ್ತಾರೆ. ಅವರಿಗೆ ಇನ್ನೂ ಮಾತು ಬರಲ್ಲ, ಅವರಿಗೆ ತಿಳುವಳಿಕೆ ಇರಲ್ಲ, ಏನು ಮಾಡಬೇಕು ಏನು ಬಿಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಅವ್ರು ಏನು ಮಾಡ್ತಾರಂದ್ರೆ ಮನ್ಯಾಗಿರೋ ತಂದೆ ತಾಯಿ ಏನು ಮಾಡ್ತಾರೋ ಏನು ಮಾತಾಡ್ತಾರೋ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಅದನ್ನೇ ಮಾಡ್ತಾರೆ, ಅದನ್ನೇ ಹೇಳ್ತಾರೆ ಅವರು. ಅದರಿಂದ ಮದ್ ಮೊದಲು ಮನ್ಯಾಗ ನಾವು ಒಳ್ಳೆಯ ವಾತಾವರಣನ ಸೃಷ್ಟಿಸ್ಬೇಕು, ಮಕ್ಕಳಿಗೆ ಒಳ್ಳೆಯ ಮಾತುಗಳನ್ನು ಕೇಳಿಸ್ಬೇಕು. ಹುಡುಗರಿಗೆ ನಾವು ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಕೆಟ್ಟದಾಗಿ ನಡ್ಕೊಳೋದು ಆ ಥರ ಮಾಡೋದ್ರಿಂದ ಅದು ಮಗುವಿನ ಮೇಲೆ ಭಾಳ ಪರಿಣಾಮ ಬೀಳ್ತೈತಿ. ಆದ್ದರಿಂದ ಮಕ್ಕಳು ಆಟೋಮೆಟಿಕ್ಕಾಗಿ ಆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಅದೇ ಥರ ಬಿಹೇವ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಪೇರೆಂಟ್ಸು ಬಹಳ ಹುಷಾರಾಗಿರ್ಬೇಕು ಮಕ್ಳ ಜೊತೆ ಮಾತಾಡೋ ಮುಂದಾಗಲಿ, ಇಲ್ಲಾಂದ್ರೆ ಮನ್ಯಾಗ ಇನ್ನಿತರ ವ್ಯಕ್ತಿಗಳ ಜೊತೆಗೆ ಮಾತಾಡೋ ಮುಂದಾಗಲಿ ತುಂಬ ಹುಷಾರಾಗಿ ಮಾತಾಡ್ಬೇಕಾಗ್ತೈತಿ. ಇಲ್ಲಾಂದ್ರೆ ಮಕ್ಕಳು ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾ ಇರ್ತಾರೆ ನಮ್ಮನ್ನ. ನಾವು ಅಂದ್ಕೊಂಡಿರ್ತೇವೆ ಆಟ ಆಡ್ತಾ ಇದ್ದಾರೆ, ನಮ್ಮನ್ನೇನು ನೋಡ್ತಾ ಇಲ್ಲ, ನಾವೇನು ಮಾತಾಡಿದ್ರು ನಡಿತೈತಿ ಅಂತ ಹಂಗೆ ಅನ್ಕೊಳಕ್ಕೆ ಹೋಗ್ತೇವೆ ನಾವು.
ಆದ್ರೆ ಮಕ್ಕಳು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿ ಅವರು ಮಾತುಗಳನ್ನು ಕಲಿತಾ ಇರ್ತಾರೆ. ಯಾಕಂದ್ರೆ ಮನ್ಯಾಗ ಹುಟ್ಟಾಗಿದ್ದನ ಎಲ್ಲ ಮಾತು ಕಲ್ತು ಬಿಡಲ್ಲ ಹುಡುಗರು. ಬೆಳೀತಾ ಬೆಳೀತಾ ಮಕ್ಕಳು ಭಾಷೆ ಕಲಿತಾರೆ, ಮಾತಾಡೋದನ್ನು ಕಲಿತಾರೆ, ಎಲ್ಲವೂ ಕೂಡ ಮನೆಯಲ್ಲೇ ಕಲಿಯೋದು, ಬೇರೆ ಎಲ್ಲಿ ಹೋಗಿ ಕಲಿಯೋಕ್ಕಾಗಲ್ಲ. ಹುಡುಗರು ಹುಟ್ಟಾಗಿದ್ದ ಮನ್ಯಾಗ ಇರ್ತಾರೆ ಅವರು, ಮನ್ಯಾಗ ಕಲಿಯೋದು. ನಾವು ಕಲಿಸ್ಕೊಡ್ಬೇಕು, ಮನ್ಯಾಗಿರೋ ಪೇರೆಂಟ್ಸು ಒಳ್ಳೆಯದನ್ನು ಮಾತ್ರ ಕಲಿಸ್ಕೊಡ್ಬೇಕು. ನಾವು ಕಲಿಸ್ಕೊಡ್ಬೇಕಂದ್ರೆ ಮೊದಲು ನಾವು ಅದನ್ನು ಅಳವಡಿಸ್ಕೊಂಡಿರ್ಬೇಕು. ನಾವು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ಕೊತ ಅಡ್ಡಾಡಿ ಮಕ್ಳಿಗೆ ಮಾತ್ರ ಭಾಷಣ ಮಾಡಿದ್ರೆ ಮಕ್ಳು ಕಲಿಯಲ್ರಿ. ನಾವು ಹೆಂಗೆ ಇರ್ತೇವೆ ಅದನ್ನು ಅಬ್ಸರ್ವ್ ಮಾಡಿ ಅದನ್ನೇ ಕಲಿಯೋದು ಹುಡುಗರು. ಕೆಲವೊಂದು ಪೇರೆಂಟ್ಸ್ ಅಂದ್ಕೊಂಡಿರ್ತಾರೆ, ನಾವು ದೊಡ್ಡ ದೊಡ್ಡ ಶಾಲೆಗೆ ಹಾಕೇವಿ ಹುಡುಗರನ್ನ, ಜಾಸ್ತಿ ಜಾಸ್ತಿ ಫೀಸ್ ಕಟ್ಟಿ ನಾವು ಶಾಲೆಗೆ ಕಳ್ಸಕತ್ತೀವಿ, ಹುಡುಗರು ತುಂಬ ಜಾಣರಾಗಿರ್ತಾರೆ ಅವರು, ಅವ್ರು ಏನು ಕೂಡ ಸಮಸ್ಯೆ ಆಗಲ್ಲ, ಹುಡುಗರು ಒಳ್ಳೆ ರೀತಿ ಬೆಳೀತಾ ಇದಾರೆ ಅನ್ಕೊಂಡಿರ್ತಾರೆ. ವಿದ್ಯಾಭ್ಯಾಸ ಮಾತ್ರ ಶಾಲೆಯಲ್ಲಿ ಕಲ್ಸೋಕೆ ಸಾಧ್ಯ, ಶಿಸ್ತನ್ನು ಸಂಪೂರ್ಣವಾಗಿ ಕಲ್ಸೋಕೆ ಆಗಲ್ರಿ ಟೀಚರ್ಸ್ ಕೈಲೇ. ಮನ್ಯಾಗ ನಾವೇನು ಪೇರೆಂಟ್ಸ್ ಇರ್ತೀವಿ, ನಾವು ನಾವು ಕಲಿಸ್ಬೇಕು ಆ ಶಿಸ್ತನ್ನು. ದೊಡ್ಡವ್ರು ಬಂದ್ರೆ ಮನೆಗೆ ಯಾರಾದರೂ ದೊಡ್ಡವ್ರು ಬಂದ್ರೆ ಯಾವ ರೀತಿ ಗೌರವ ಕೊಡ್ಬೇಕು, ಚಿಕ್ಕವ್ರು ಬಂದ್ರಪ್ಪ ಅಂದ್ರೆ ಅವ್ರಿಗೆ ಯಾವ ರೀತಿ ಪ್ರೀತಿ ತೋರಿಸ್ಬೇಕು, ಹಂಗೆ ಟೀಚರ್ಸ್ಗಳಿಗೆ ಸರ್ಸ್ಗಳಿಗೆ ಯಾವ ರೀತಿ ಮರ್ಯಾದೆ ಕೊಡ್ಬೇಕು ಗುರುಗಳಿಗೆ, ಅದನ್ನೆಲ್ಲ ನಾವು ಮನ್ಯಾಗ ಕಲಿಸ್ಬೇಕಾಕತ್ರಿ. ನಾವು ಕಲಿಸ್ಲಿಲ್ಲ ಅಂದ್ರೆ ಹುಡುಗರು ಹೆಂಗೆ ಬೇಕು ಹಂಗೆ ಬೆಳ್ಕೊಂಬಿಡ್ತಾರೆ. ಟೀಚರ್ಸ್ ಎಲ್ಲನೂ ಶಾಲ್ಯಾಗ ಏನು ಕಲ್ಸೋಕೆ ಸಾಧ್ಯ ಇಲ್ಲರಿ. ಮನ್ಯಾಗ ನಾವೇನು ಕಲಿಸ್ತೇವೆ ಅದನ್ನ ಕಲಿಯೋದು ಹುಡುಗರು. ಅದಕ್ಕೋಸ್ಕರ ಎಲ್ಲ ಪೇರೆಂಟ್ಸ್ಗೂ ಹೇಳಕತ್ತೀನಿ, ಮಕ್ಕಳಿಗೆ ಶಿಸ್ತನ್ನು ಕಲಿಸ್ರಿ. ವಿದ್ಯಾಭ್ಯಾಸ ಎಷ್ಟು ಮುಖ್ಯ ಆಗ್ತತೆ ಮಕ್ಕಳಿಗೆ, ಅಷ್ಟೇ ಮುಖ್ಯ ಶಿಸ್ತೂ ಇರ್ಬೇಕು ಅವರಿಗೆ. ಅದರಿಂದ ಅವರು ಒಳ್ಳೆ ಸುಸಂಸ್ಕೃತ ವ್ಯಕ್ತಿಗಳಾಗಿ ಮುಂದೆ ಒಂದಿನ ಒಳ್ಳೆ ಜೀವನ ಶೈಲಿಯನ್ನು ರೂಪಿಸ್ಕೋತಾರೆ. ಅದಕ್ಕೋಸ್ಕರ ಎಲ್ಲರೂ ಪೇರೆಂಟ್ಸಿಗೆ ಅದನ್ನ ಹೇಳೋದು. ಹೆಂಗಪ್ಪ ಅಂದ್ರೆ ಉದಾಹರಣೆಗೆ ಒಂದು ಕತೆ ಹೇಳ್ತೇನೆ ನಿಮಗೆ. ಏನಪ್ಪ ಅಂದ್ರೆ ಒಂದು ಒಂದು ಮನೆಯಲ್ಲಿ ಒಬ್ಬ ಅಪ್ಪ ಇರ್ತಾನೆ, ಅವನ ಮಗನಿಗೆ ನೀತಿ ಪಾಠ ಮಾಡ್ತಿರ್ತಾನೆ ಅವನು. ಏನಂತಾನಂದ್ರೆ, ಮಗನೇ ಯಾರಿಗೂ ಕೂಡ ಸುಳ್ಳು ಹೇಳಬೇಡ, ಮೋಸ ಮಾಡಬೇಡ, ಒಳ್ಳೆ ಥರದಿದ್ದ ಇರು, ಯಾರಿಗೂ ಕೂಡ ಮೊ ಸುಳ್ಳು ಹೇಳೋದು ಮೋಸ ಮಾಡೋದು ಅಂಥದ್ದೆಲ್ಲ ಏನು ಮಾಡಬೇಡ ಅಂತಂದು ಹೇಳ್ತಾನೆ. ಆವಾಗ ಆ ಮಗ ಏನು ಹೇಳ್ತಾನೆ, ಆಯ್ತಪ್ಪ ನಾನು ಯಾರಿಗೂ ಸುಳ್ಳು ಹೇಳಲ್ಲ ಅಂತ ಅಂತಿರ್ತಾನೆ. ಅದೇ ಟೈಮಿಗೆ ಅವರಪ್ಪನಿಗೆ ಒಂದು ಫೋನ್ ಬರ್ತೈತಿ, ಕಾಲ್ ಕಾಲ್ ಬರತ್ತಿಗೆ ಅವನೇನಂತಾನ ಅವರಪ್ಪ ತನ್ನ ಹೆಂಡತಿ ಕೈಯಾಗ ಫೋನ್ ಕೊಡ್ತಾನೆ. ಕೊಟ್ಟು ನಾನಿಲ್ಲ ಅಂತ ಹೇಳು, ನಾನು ಹೊರಗಡೆ ಹೋಗೇನಿ ಅಂತ ಹೇಳು ಅಂತ ಹೇಳ್ಕೊಡ್ತಾನೆ. ಆವಾಗ ಅವನ ಹೆಂಡತಿ ಏನು ಮಾಡ್ತಾಳೆ, ಗಂಡ ಹೇಳ್ದಂಗೆ ಇಲ್ರಿ ಅವ್ರು ಇಲ್ರಿ ಹೊರಗಡೆ ಹೋಗ್ಯಾರಿ ಅಂತ ಹೇಳ್ಬಿಡ್ತಾಳೆ. ಆವಾಗ ಮಗ ಅಲ್ಲೇ ಕೂತಿರ್ತಾನೆ, ಅಬ್ಸರ್ವ್ ಮಾಡ್ತಿರ್ತಾನೆ ಅವರಪ್ಪನ್ನ. ಇವಾಗ ತಾನೇ ನಮ್ಮಪ್ಪ ನನ್ಗೆ ಹೇಳ್ದ ಸುಳ್ಳು ಹೇಳಬೇಡ ಅಂತಂದು, ಇವಾಗ ಅಮ್ಮನ ಜೊತೆಗೆ ತಾನೇ ಸುಳ್ಳು ಹೇಳ್ಸಕತ್ತೇನಲ್ಲ ಅಂತಂದು ಯೋಚನೆ ಮಾಡ್ತಾನೆ. ಆವಾಗ ಅವನಿಗೆ ಅನಿಸ್ತೈತಿ ಮಗನಿಗೆ, ಫೋನ್ ಒಳಗೆ ಸುಳ್ಳು ಹೇಳಿದ್ರೆ ಏನು ತಪ್ಪಲ್ಲ ಅನ್ನಿಸ್ತೈತಿ, ಅದಕ್ಕೆ ನಮ್ಮಪ್ಪ ಫೋನ್ಯಾಗ ತ ಸುಳ್ಳು ಹೇಳಕ್ಕೆ ಹೇಳ್ಯಾನ, ಫೋನ್ ಒಳಗೆ ಸುಳ್ಳು ಹೇಳ್ಬೋದು ಹಂಗಾದ್ರೆ ಅಂತಂದು ಅಂದ್ಕೊಂಡ್ಬಿಡ್ತಾನೆ. ಅಂದ್ಕೊಂಡು ಅದಾದಮೇಲೆ ಸ್ವಲ್ಪ ದೊಡ್ಡವನಾದ್ಮೇಲೆ ಕಾಲೇಜಿಗೆ ಬರ್ತಾನೆ. ಕಾಲೇಜಿಗೆ ಬಂದಮೇಲೆ ಒಂದಿನ ಟೈಮ್ ಸಂಜೆ ಆದರೂ ಮನೆಗೆ ಬಂದಿರಲ್ಲ. ಅವಾಗ ಅಪ್ಪ ಮಗನಿಗೆ ಫೋನ್ ಮಾಡ್ತಾನೆ.
ಮ ಫೋನ್ ಮಾಡಿ, ಮಗನೇ ಯಾಕೆ ಟೈಮ್ ಇಷ್ಟೊತ್ತಾಯಿತು, ಇನ್ನೂ ಮನೆಗೆ ಬಂದಿಲ್ಲಲ್ಲ ನೀನು ಅಂತ ಕೇಳ್ತಾನೆ. ಅವಾಗ ಆ ಮಗ ಏನು ಮಾಡ್ಯಾನ, ಕಾಲೇಜ್ನಾಗ ಇಲ್ರಿ ಅವನು, ಅವನು ಸುತ್ತಾಡಕ್ಕೆ ಹೋಗ್ಯಾನ ಹುಡುಗರ ಜೊತೆಗೆ, ಫಿಲ್ಮಿಗೆ ಹೋಗೋದು, ಸುತ್ತಾಡಕ್ಕೆ ಹೋಗೋದು, ಆ ಥರ ಮಾಡ್ತಿರ್ತಾನೆ ಅವನು. ಆವಾಗ ಅಪ್ಪನಿಗೆ ಅವನು ಹೇಳ್ತಾನೆ, ಏನು ಹೇಳ್ತಾನಂದ್ರೆ, ಅಪ್ಪನ ಸ್ಪೆಷಲ್ ಕ್ಲಾಸ್ ಇತ್ತು, ಅದಕ್ಕೆ ಲೇಟ್ ಆಗೈತಿ, ಆಮೇಲೆ ಬರ್ತಾನೆ ಅಂತ ಹೇಳ್ತಾನೆ. ಇದನ್ನು ಈ ಕತೆ ಹೇಳಕ್ಕೆ ಕಾರಣ ಏನಪ್ಪ ಅಂದ್ರೆ, ತಂದೆ ಸುಳ್ಳು ಹೇಳಿದ್ರಿಂದ ಮಗನೂ ಕೂಡ ಸುಳ್ಳು ಹೇಳೋದನ್ನು ಆಟೋಮೆಟಿಕ್ಕಾಗಿ ಕಲ್ತು ಬಿಟ್ಟ ಅವನು, ಹೌದಿಲ್ರಿ? ಅಪ್ಪ ಫೋನ್ ಒಳಗೆ ಸುಳ್ಳು ಹೇಳಕ್ಕೆ ಹೇಳ್ದ ಹೆಂಡ್ತಿಗೆ, ಆದ್ದರಿಂದ ಮಗನೂ ಸಹ ಫೋನ್ಯಾಗ ಸುಳ್ಳು ಹೇಳಿದ್ರೆ ಏನು ತಪ್ಪಲ್ಲ ಅಂತ ಅಂದ್ಕೊಂಡು ಅವನು ಸುಳ್ಳು ಹೇಳೋದು ಕಲ್ತ್ಬಿಟ್ಟ. ಪೇರೆಂಟ್ಸ್ ನಾವು ಸುಳ್ಳು ಹೇಳಿದ್ರಪ್ಪ ಅಂದ್ರೆ ಮಕ್ಕಳು ಕೂಡ ಅಬ್ಸರ್ವ್ ಮಾಡ್ತಿರ್ತಾರೆ. ಅಬ್ಸರ್ವ್ ಮಾಡಿ ತಾವು ಕೂಡ ಸುಳ್ಳು ಹೇಳೋದು ಕಲಿತು ಬಿಡ್ತಾರೆ ಆಟೋಮೆಟಿಕ್ಕಾಗಿ. ಮೊದಲು ನಾವು ಅಂದರೆ ಪೇರೆಂಟ್ಸು ಮೊದಲು ಮಕ್ಕಳಿಗೆ ಬುದ್ಧಿ ಮಾತು ಹೇಳೋಕ್ಕಿಂತ ಮುಂಚೆ ನಾವು ಆ ಕೆಲಸಗಳನ್ನು, ಆ ನಿಯಮಗಳನ್ನು ಅಳವಡಿಸ್ಕೊಂಡವ ನಾವೆಲ್ಲ. ಎಲ್ಲ ಪ್ರತಿಯೊಂದು ಮಕ್ಳಿಗೆ ಏನು ಹೇಳ್ತೇವೆ, ಟಿ ವಿ ನೋಡಬೇಡ್ರಿ, ಫೋನ್ ನೋಡಬೇಡ್ರಿ, ಸುಳ್ಳು ಹೇಳಬೇಡ್ರಿ, ಯಾರಿಗೂ ಕೆಟ್ಟದಾಗಿ ಬೈಬೇಡ್ರಿ, ಮೋಸ ಮಾಡಬೇಡ್ರಿ, ಈ ಥರ ಎಲ್ಲ ಹೇಳ್ತಿರ್ತಾವೆಲ್ಲ ನೀತಿ ಪಾಠಗಳನ್ನು. ಅದನ್ನೆಲ್ಲ ಮೊದಲು ಪೇರೆಂಟ್ಸ್ ಆದವರು ನಾವು ಮೊದಲು ಅಳವಡಿಸ್ಕೋಬೇಕು. ಅಳವಡಿಸ್ಕೊಂಡು ಅದಾದಮೇಲೆ ಮಕ್ಕಳಿಗೆ ಹೇಳೋದ ಬೇಡ್ರಿ, ನೀವು ಹೋಗಿ ಹೇಳೋದೇ ಬೇಡ ಮಕ್ಕಳಿಗೆ, ಅವರು ಎಲ್ಲವನ್ನು ನೋಡ್ತಾ ಇರ್ತಾರೆ ನಮ್ಮನ್ನ. ಅವರೇ ಆ ಎಲ್ಲ ನಡವಳಿಕೆಯನ್ನು ಕೂಡ ಅಳವಡಿಸ್ಕೊಂಬಿಡ್ತಾರೆ. ನಾವು ಯಾವ ಥರ ಇರ್ತೇವೆ ಅದನ್ನು ಅವರು ಅಳವಡಿಸ್ಕೊಂಬಿಡ್ತಾರೆ. ನಾವು ಹೇಳದೇ ಇದ್ದರೂ ಕೂಡ ಮಕ್ಕಳು ಬದಲಾಗಿಬಿಡ್ತಾರೆ. ಒಂದು ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ, ನಿಮ್ಮ ಮನ್ಯಾಗ ಏನಾದರೂ ಆ ಥರ ಕೆಟ್ಟದಾಗಿ ಬೇರೆಯವ್ರಿಗೆ ಬೈಯೋದಾಗಿರಲಿ ಅಥವಾ ಸುಳ್ಳು ಹೇಳೋದಾಗಿರ್ಬೋದು, ಆ ಥರ ಮಾಡ್ತಿರ್ತೀರಲ್ಲ, ಅದನ್ನೆಲ್ಲ ಸ್ಟಾಪ್ ಮಾಡಿರಿ. ಸ್ಟಾಪ್ ಮಾಡಿ ನೋಡಿರಿ, ಮಕ್ಕಳು ಕೂಡ ಅವರು ಕೂಡ ಆ ಥರ ಮಾತಾಡೋಕೆ ಹೋಗಲ್ಲ. ಹಾಗಂತ ನಾವು ಮೂರು ಹೊತ್ತು ಮನ್ಯಾಗ ಇರ್ತೇವೆ, ನಮಗೂ ಬೇಜಾರು ಅನ್ನೋದು ಆಗ್ತಿರ್ತೈತಿ, ಟಿ ವಿ ನೋಡೋಕ್ಕಾಗದೇ ಇರೋಕ್ಕೂ ಆಗಂಗಿಲ್ಲ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಅದಕ್ಕೂ ಒಂದು ಇದು ಐತ್ರಿ ಮೆಥಡ್. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ ಮೇಲೆ ಒಂದು ಸ್ವಲ್ಪ ಬೇಜಾರಾದ್ರಪ್ಪ ಅಂದ್ರೆ ನೀವು ಟಿ ವಿ ನೋಡ್ಬೋದು, ಫೋನ್ ನೋಡ್ಬೋದು. ಅವ್ರು ಬರೋ ಅಷ್ಟೊತ್ತಿಗೆ ನೀವು ಅದನ್ನೆಲ್ಲ ಆಫ್ ಮಾಡಿ ನೀವು ಅವ್ರ ಜೊತೆಗೆ ಟೈಮ್ ಕೊಡ್ಬೇಕಾಗ್ತೈತಿ, ಅವ್ರ ಜೊತೆ ಮಾತಾಡ್ಬೇಕಾಗ್ತೈತಿ. ನೀವು ಅವ್ರು ಬಂದಾಗ ಟಿ ವಿ ನೋಡ್ಕೋತ ಕೂರೋದು, ಫೋನ್ ನೋಡ್ಕೋತ ಕೂರೋದು ಮಾಡಿದ್ರಪ್ಪ ಅಂದ್ರೆ ಹುಡ್ರಿಗೆ ಒಂಥರ ಇನ್ನೂ ಇದಾದಂಗೆ ಆಗ್ಬಿಡ್ತೈತಿ. ನಮಗೆ ನೋಡಬೇಡ ಅಂತಾರೆ, ಇವ್ರು ಮಾತ್ರ ನೋಡ್ತಾರೆ ಟಿ ವಿ ಫೋನು ಅಂತ ಹಿಂಗೆ ಅನ್ಕೊಂಡ್ಬಿಡ್ತಾವೆ ಹುಡ್ರು. ಅದಕ್ಕೋಸ್ಕರ ಅವ್ರು ಬರೋಕ್ಕಿಂತ ಮುಂಚೆನೇ ನಿಮಗೇನು ನೋಡ್ಬೇಕು ಅನಿಸ್ತೈತಿ ಅದನ್ನೆಲ್ಲ ನೋಡಿ ಆಫ್ ಮಾಡಿಬಿಟ್ರೆ ಒಳ್ಳೆಯದು. ಹಂಗೆ ಕೆಲವೊಬ್ಬರು ಪೇರೆಂಟ್ಸ್ ಇರ್ತಾರೆ, ಹೆಂಗೆ ಇರ್ತಾರಂದ್ರೆ ತಮ್ಮ ಮಕ್ಳು ಯಾರ್ದಾರ ಜೊತೆಗೆ ಜಗಳ ಮಾಡಿ ಬಂದಾಗ ಇಲ್ಲಾಂದ್ರೆ ಹೊಡೆದಾಡ್ಕೊಂಡು ಬಂದಂಗೆ ಏನಂತಾರಂದ್ರೆ, ಏಯ್ ನೀನು ಯಾಕೆ ಹೊಡೆಸ್ಕೊಂಡು ಬಂದು, ಹೋಗಿ ನೀನು ತಿರುಗಿಸಿ ಎರಡೇಟು ಕೊಟ್ಟು ಬಾ ಹೋಗು ಅಂತ ಹೇಳ್ತಾರೆ ತಮ್ಮ ಮಗುವಿಗೆ. ಆ ಥರ ಹೇಳೋದ್ರಿಂದ ಮಕ್ಕಳು ಹೇಗೆ ಬದಲಾಗ್ತಾರಂದ್ರೆ ಅವರಲ್ಲಿ ಕ್ರೂರತನವನ್ನು ನಾವೇ ಬೆಳೆಸ್ದಂಗೆ ಆಗ್ತೈತ್ರಿ. ಅದನ್ನು ಇನ್ನೂ ಎಂಕರೇಜ್ ಮಾಡ್ದಂಗೆ ಆಗ್ತೈತಿ. ಅವರಲ್ಲಿ ಆ ಮುಗ್ಧತೆ ಇರ್ತೈತಿ. ಫಸ್ಟ್ ನಾವು ಮಾತಾಡಿ ಮಾತಾಡಿ ಮಕ್ಕಳಲ್ಲಿ ಕ್ರೂರತೆಯನ್ನು ನಾವು ಹುಟ್ಟು ಹಾಕ್ದಂಗೆ ಆಗ್ತೈತಿ. ಏ ನಮ್ಮಮ್ಮನ ಹೇಳ್ಯಾರ ಹೋಗಿ ಹೊಡೆದು ಬಾ ಹೋಗು ಅಂತ ಹೇಳ್ಯಾರ ಅಂತ ಧೈರ್ಯ ಬೆಳೆದು ಬಿಡ್ತೈತಿ ಹುಡ್ರಿಗೆ. ಆವಾಗ ಚಿಕ್ಕವ್ರು ಇರ್ತಾರೆ, ಆಯಿತು ಒಂದೇಟು ಕೈಲಿ ಹೊಡೆದು ಬರ್ತಾರೆ. ದೊಡ್ಡವ್ರು ಆಗ್ತಾ ಆಗ್ತಾ ಹಂಗೆ ಇರ್ತಾರೇನ್ರಿ ಅವರು, ಬದಲಾಗಿ ಬಿಡ್ತಾರೆ. ಹೆಂಗಪ್ಪ ಅಂದ್ರೆ ಮೊನ್ನೆ ಒಂದು ಆಯ್ತು ನೋಡ್ರಿ, ಇಲ್ಲಿ ನಮ್ಮ ಹುಬ್ಬಳ್ಳಿ ಸೈಡ್ ಒಂದು ಸಿಕ್ಸ್ ಸ್ಟ್ಯಾಂಡರ್ಡ್ ಹುಡುಗ ನೈನ್ತ್ ಕ್ಲಾಸ್ ಹುಡುಗನ್ನ ಕೊಲೆ ಮಾಡಿಬಿಟ್ಟಾನ್ರಿ. ಆ ಥರ ಎಲ್ಲ ಆಗ್ಬಿಡ್ತಾವು. ಚಿಕ್ಕದಾಗಿದ್ದಾಗಲೇ ಅದನ್ನು ಬುದ್ಧಿ ಮಾತು ಕಲಿಸ್ಬಿಟ್ರಪ್ಪ ಅಂದ್ರೆ ದೊಡ್ಡದಾಗಿ ಈ ಥರ ಎಲ್ಲ ಮಾಡ್ತಾರಲ್ಲ, ಆ ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡೋದನ್ನು ಅವಾಯ್ಡ್ ಮಾಡಿಸ್ಬೋದು. ಈಗ ಒಂದು ಗಾದೆ ಮಾತು ಐತೆ ನೋಡ್ರಿ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಅಂತಾರೆ, ಗಾದೆ ಮಾತು ಮಾಡ್ಯಾರ. ಅದ್ರಾಗ ಎಷ್ಟು ಅರ್ಥಪೂರ್ಣ ಐತೆ ಅಂದ್ರೆ, ನಾವು ಚಿಕ್ಕವ್ರು ಇರ್ತನ ಮಕ್ಕಳಿಗೆ ಇದು ಒಳ್ಳೆಯದು, ಇದು ಕೆಟ್ಟದ್ದು, ನೀನು ಒಳ್ಳೆ ದಾರೀಲಿ ಹೋಗು, ಕೆಟ್ಟ ದಾರೀಲಿ ಹೋಗಬೇಡ ಅಂತಂದು ನಾವು ಮನ್ಯಾಗ ಪೇರೆಂಟ್ಸ್ ಹೇಳ್ಕೊಟ್ರಪ್ಪ ಅಂದ್ರೆ ಮಕ್ಕಳು ಆ ಒಳ್ಳೆಯದನ್ನೇ ಅಭ್ಯಾಸ ಮಾಡ್ಕೋತವು. ಆದ್ದರಿಂದ ಆಲ್ಮೋಸ್ಟ್ ಎಲ್ಲರಿಗೂ ಪೇರೆಂಟ್ಸಿಗೆ ಹೇಳೋದಿದೆ, ಮನ್ಯಾಗ ಮೊದಲು ನೀವು ಶಿಸ್ತನ್ನು ಮಕ್ಳಿಗೆ ಕಲಿಸ್ರಿ, ಆಟೋಮೆಟಿಕ್ಕಾಗಿ ಅವರು ಒಳ್ಳೆ ಜೀವನವನ್ನು ರೂಪಿಸ್ಕೋತಾರ ಮುಂದೆ. ಹಾಗೆ ಈ ವಿಡಿಯೋದಲ್ಲಿ ನನಗೆ ಗೊತ್ತಿರೋವಷ್ಟು ವಿಷಯಗಳನ್ನು, ನಾನು ಅಳವಡಿಸಿಕೊಂಡಿರುವಂತಹ ವಿಷಯಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡೋದು ಲಾಗ್ ಮಾಡಿ ತೋರ್ಸೇನಿ ನಿಮಗೆ, ನಾನು ಯಾವ ರೀತಿ ಕ್ಲೀನಿಂಗ್ ಮಾಡ್ತೀನಿ ಅಂತಂದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.